ಓಂ ಶಾಂತಿ. ರಾಜಯೋಗ ಅಭ್ಯಾಸ ಮಾಡುವ ವಿಧಾನ. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಶರೀರ ಅಲ್ಲ, ಅವಿನಾಶಿ ಆತ್ಮನಾಗಿದ್ದೇನೆ. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ. ಹಣೆಯ ಮಧ್ಯ ಭ್ರುಗುಟಿಯ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಮಾಡುವ ಪ್ರತಿಯೊಂದು ಕರ್ಮ ಪಾಪ ಮತ್ತು ಪುಣ್ಯದ ರೂಪವನ್ನು ತೆಗೆದುಕೊಂಡು ನನ್ನ ಆತ್ಮದಲ್ಲಿ ರೆಕಾರ್ಡ್ ಆಗುತ್ತದೆ ಎಂಬ ಮಾಹಿತಿಯನ್ನು ನಾನು ತಿಳಿದುಕೊಂಡಿರುವ ಆತ್ಮನಾಗಿದ್ದೇನೆ. ನಾನು ಆತ್ಮ ಅಮರ ಜ್ಯೋತಿ ಆತ್ಮನಾಗಿದ್ದೇನೆ. ನಾನು ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಆತ್ಮ, ನಾನು ಆತ್ಮ ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಆತ್ಮ ಪರಮಾತ್ಮನ ಸಂತಾನನಾಗಿದ್ದೇನೆ. ನಾನು ಆತ್ಮ ಶಾಂತಿಯ ಸ್ವರೂಪನಾಗಿದ್ದೇನೆ. ನಾನು ಆತ್ಮ ಪವಿತ್ರತೆಯ ಸ್ವರೂಪನಾಗಿದ್ದೇನೆ. ನಾನು ಆತ್ಮ ಪ್ರೀತಿ ಸದಾ ಸ್ವರೂಪನಾಗಿದ್ದೇನೆ. ನಾನು ಆತ್ಮ ಸದಾ ಸ್ವರೂಪನಾಗಿದ್ದೇನೆ. ನಾನು ಆತ್ಮ ಸುಖ ಸ್ವರೂಪನಾಗಿದ್ದೇನೆ. ನಾನು ಶಾಂತಿ, ಪ್ರೀತಿ, ತ್ಯಾಗ, ಕರುಣೆ, ಅಹಿಂಸೆ ಇವೆಲ್ಲವನ್ನು ಧಾರಣೆ ಮಾಡಿಕೊಂಡು ನಾನು ಭಂಡಾರವಾಗಿ ಮಾಡಿಕೊಂಡಿರುತ್ತೇನೆ. ಶಾಂತಿ, ಪ್ರೀತಿ, ಅಹಿಂಸೆ ಇವೆಲ್ಲವನ್ನು ಧಾರಣೆ ಮಾಡಿಕೊಂಡು ಮೂಲ ಭಂಡಾರವಾಗಿ ಮಾಡಿಕೊಂಡಿರುವ ಆತ್ಮನಾಗಿರುತ್ತೇನೆ. ನಾನು ಆತ್ಮ, ನಾನು ಆತ್ಮ ಶಾಂತಿ ಮೂಲ ಗುಣಗಳನ್ನು ಧಾರಣೆ ಮಾಡಿಕೊಂಡು ಶಾಂತಿ ಮತ್ತು ಪವಿತ್ರತೆಯಲ್ಲಿ ಸ್ಥಿತನಾಗಿ ನಾನು ಪರಮಧಾಮಕ್ಕೆ ಪ್ರಯಾಣ ಬೆಳೆಸುತ್ತಾ ಇದ್ದೇನೆ.
ಅಲ್ಲಿ ನಮ್ಮ ಪ್ರೀತಿಯ ಶಿವಬಾಬಾರವರು ವಾಸ ಮಾಡುತ್ತಾ ಇರುತ್ತಾರೆ. ನಾನು ಸಹ ಅಲ್ಲಿ ಅವರ ಮುಂದೆ ಉಪಸ್ಥಿತನಿರುತ್ತೇನೆ. ಸೂರ್ಯ, ಚಂದ್ರ, ನಕ್ಷತ್ರ, ತಾರಾಮಂಡಲವನ್ನೆಲ್ಲ ದಾಟಿ ನನ್ನ ನಿಜ ಮನೆಯಾದ ಪರಮಧಾಮಕ್ಕೆ ಪ್ರಯಾಣ ಬೆಳೆಸುತ್ತಾ ಇದ್ದೇನೆ. ಅಲ್ಲಿ ನಮ್ಮ ಪ್ರೀತಿಯ ಶಿವಬಾಬರವರು ಜ್ಯೋತಿ ಸ್ವರೂಪ ಆತ್ಮನಾಗಿ ಉಪಸ್ಥಿತರಿರುತ್ತಾರೆ. ನಾನು ಸಹ ಅವರ ಮುಂದೆ ಉಪಸ್ಥಿತನಿರುತ್ತೇನೆ. ನಾನು ಆತ್ಮ, ಶಿವಬಾಬಾರವರು ಜ್ಞಾನಸಾಗರರಾಗಿದ್ದಾರೆ, ಪ್ರೀತಿಯ ಸಾಗರರಾಗಿದ್ದಾರೆ, ಪತಿತ ಪಾವನರಾಗಿದ್ದಾರೆ, ಎಲ್ಲ ಸರ್ವ ಆತ್ಮಗಳ ತಂದೆಯಾಗಿದ್ದಾರೆ, ಸರ್ವಶಕ್ತಿವಂತರಾಗಿದ್ದಾರೆ. ಅವರಲ್ಲಿರುವ ಶಕ್ತಿಯ ಕಿರಣಗಳು ನನ್ನ ಆತ್ಮದ ಮೇಲೆ ಬಿದ್ದು ನನ್ನಲ್ಲಿರುವ ಪಾಪಕರ್ಮಗಳೆಲ್ಲ ಸುಟ್ಟು ಭಸ್ಮವಾಗುತ್ತಾ ಇದೆ. ಹಾಗೆ ನಾನು ಎಲ್ಲರನ್ನು ಸಹೋದರ ಸಹೋದರಿಯರಂತೆ ಕಾಣುತ್ತೇನೆ. ನಾನು ಯಾರಾದರೂ ಮನಸ್ಸಿಗೆ ನೋವು, ಸಂಕಟ, ದುಃಖವನ್ನು ಕೊಟ್ಟಿದ್ದರೆ ಪ್ರೀತಿಯ ಶಿವಬಾಬರನ್ನೇ ಸಾಕ್ಷಿಯಾಗಿಟ್ಟುಕೊಂಡು ನಾನು ಅವರನ್ನೆಲ್ಲ ಕ್ಷಮಿಸಿದ್ದೇನೆ. ನಾನು ಪ್ರತಿದಿನ ಮಹಾ ಶಿವಬಾಬಾರವರ ಮಹಾವಾಕ್ಯವನ್ನು ಓದುತ್ತೇನೆ. ಹಾಗೆ ಅವರ ಪ್ರಪಂಚ ಪರ್ಯಟನೆ ಮಾಡಲು ಹೊರಟಿರುತ್ತಾರೆ. ಅವರ ಜೊತೆಗೆ ನಾನು ಸಹಯೋಗಿಯಾಗಿರುತ್ತೇನೆ. ಮತ್ತು ನಾನು ರಾಜಯೋಗವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡುತ್ತೇನೆ. ಹಾಗೆ ಶಿವಬಾಬರನ್ನು ನಾನು ಎಷ್ಟೋ ವರ್ಷದಿಂದ ಹುಡುಕಿದೆ, ಆದರೆ ನನಗೆ ಭಕ್ತಿ ಮಾಡಿದೆ, ಆದರೆ ನನಗೆ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದ್ದಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಸಾಧು ಸನ್ಯಾಸಿಗಳ ಕಡೆಯಿಂದನೂ ಸಿಕ್ಕಿರಲಿಲ್ಲ, ಋಷಿಮುನಿಗಳ ಕಡೆಯಿಂದನೂ ಸಿಕ್ಕಿರಲಿಲ್ಲ, ಮಠಾಧಿಪತಿಗಳಿಂದನೂ ಅವರು ನಮಗೆ ಸಿಕ್ಕಿರಲಿಲ್ಲ. ಈಗ ನಮಗೆ ಅವರು ಸಿಕ್ಕಿದ್ದಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಓಂ ಶಾಂತಿ. ಪುಷ್ಪಲತಾ BK.